ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಸೆಂಡ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1BHK flat. Friend, ನಿಮಗೆ 1BHK flat ಏನೋ ನೀವು ಫ್ಲ್ಯಾಟ್ ಬುಕ್ ಮಾಡಿ ಹಂಚಿಕೆ ಪತ್ರ ಪಡಿತಾ ಇದ್ದೀರಾ. ಸಾಕಷ್ಟು ಜನ ಹಂಚಿಕೆ ಪತ್ರಗಳು ಕಳೆದೋಗಿದ್ದಾವೆ. ಸುಮಾರು ಜನ ಡೌನ್ಲೋಡ್ ಮಾಡೋದು ಯಾವ ಯಾವ ರೀತಿ ಅನ್ನೋದು ಗೊತ್ತಾಯ್ತಿಲ್ಲ. ಸಾಕಷ್ಟು ಕಮೆಂಟಲ್ಲಿ ಹಂಚಿಕೆ ಪತ್ರ ಡೌನ್ಲೋಡ್ ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳಿದಿರಿ. ಖಂಡಿತವಾಗಿ ಈಗ ಹಂಚಿಕೆ ಪತ್ರ ಯಾವ ಥರ ಡೌನ್ಲೋಡ್ ಮಾಡ್ಬೋದು ಎಂಬುದು ನಿಮಗೆ ತೋರಿಸ್ಕೊಡ್ತೀನಿ. ಫ್ರೆಂಡು, ಮೊಬೈಲ್ನಲ್ಲೇ ನೀವು ಸಹ ಸ್ವತಃ ನಿಮ್ಮ ಮೊಬೈಲ್ನಲ್ಲೇ ನೀವು ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟೌಟು PDF ಮುಖಾಂತರ ನೀವು ಪ್ರಿಂಟೌಟ್ ತಕ್ಕೋಬೋದು. ಫಾರ್ ಎಕ್ಸಾಂಪಲ್, ಈಗಾಗಲೇ ಒಂದು 22ನೇ ಇಸ್ವಿಯಿಂದನೂ ಸಹ ಇದು ಹಂಚಿಕೆ ಪತ್ರ ಡೌನ್ಲೋಡ್ ಆಗ್ತಾ ಇದೆ. ಬಟ್ ಈಗ ಇತ್ತೀಚಿನ ದಿನಗಳಲ್ಲಿ ಹಂಚಿಕೆ ಪತ್ರ ಯಾವ ರೀತಿ ಇರುತ್ತೆ? ಈಗ ಹಳೇದ್ರಲ್ಲಿ BJP ಸರ್ಕಾರ ಇದ್ದಾಗ ಒಂಥರ ಇರುತ್ತೆ, ಈಗ ಬಂದಿರೋ ಸರ್ಕಾರ ಯಾವ ರೀತಿ ಇರುತ್ತೆ ಹಂಚಿಕೆ ಪತ್ರ ಡೌನ್ಲೋಡ್ ಮಾಡೋದು ಅಂತ ನಿಮ್ಗೆ ತಿಳ್ಬೋದು. ಮತ್ತು ಸಾಕಷ್ಟು ಜನ ಕಳೆದೋಗಿದ್ರೆ, ಅರ್ಜಿ ಸಲ್ಲಿಸಿರ್ತೀರ, ಬುಕ್ ಮಾಡಿರ್ತೀರ, ನಿಮಗೆ ಫ್ಲ್ಯಾಟ್ ನಂಬರ್ ಎಷ್ಟು ಅಂತ ನಿಮಗೆ ಗೊತ್ತಾಗಲ್ಲ. ಅಲ್ಲಿ ಪ್ರತಿಯೊಂದು ಡೀಟೇಲ್ಸು ನಿಮ್ಮ ಹಂಚಿಕೆ ಪತ್ರದಲ್ಲಿ ಇರುತ್ತೆ. ನಿಮಗೆ ಏನು ಹಂಚಿಕೆ ಪತ್ರದಲ್ಲಿ ಎಷ್ಟನೇ ಫ್ಲೋರು, ಯಾವ ಊರು, ಯಾವ ಕ್ಷೇತ್ರದಲ್ಲಿ ಬುಕ್ ಮಾಡಿದರೆ ಎಲ್ಲ ಡೀಟೇಲ್ಸ್ ಎಲ್ಲ ಇರುತ್ತೆ. ನಿಮ್ಮ ಅಪ್ಲಿಕೇಶನ್ ನಂಬರ್, ಮೊದಲಿಗೆ ನೀವು ಅಪ್ಲಿಕೇಶನ್ ನಂಬರ್ ಹಾಕಬೇಕಾಗುತ್ತೆ. ಆಟೋಮೆಟಿಕ್ ನಂತರ ನಿಮಗೆ ಮೊಬೈಲ್ ನಂಬರು ಆ್ಯಡ್ ಆಗುತ್ತೆ. ಅದಕ್ಕೆ ಅದೇ ಆಟೋಮೆಟಿಕ್ಕು ನೀವೇನು ರಾಜೀವ್ ಗಾಂಧಿ ವಸತಿ ನಿಮಗೆ ಕೊಟ್ಟಿದ್ರೋ ಮೊಬೈಲ್ ನಂಬರ್ಸ್ ಆ್ಯಡ್ ಆಗಿರುತ್ತೆ. ನಂತರ ನೀವು ಡೌನ್ಲೋಡ್ ಅಂತ ಹಿಂದಿರುತ್ತೆ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನೇರವಾಗಿ ನಿಮಗೆ ಡೌನ್ಲೋಡ್ ನಿಮ್ಮ ತಾತ್ಕಾಲಿಕ ಹಂಚಿಕೆ ಪತ್ರ ಬರುತ್ತೆ. ಫ್ರೆಂಡ್, ಹಾಗಾದರೆ ಬನ್ನಿ, ಯಾವ ಥರ ತಾತ್ಕಾಲಿಕ ಹಂಚಿಕೆ ಪತ್ರ ಡೌನ್ಲೋಡ್ ಮಾಡೋದು ಹೇಗೆ ಅಂತ ನಿಮಗೆ ವೆಬ್ಸೈಟಲ್ಲಿ ಕರ್ಕೊಂಡು ಹೋಗ್ತೀನಿ. ಮೊದಲಿಗೆ ನಿಮ್ಮ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟು, ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟು, ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟಲ್ಲಿ ನೀವು ಟೈಪ್ ಮಾಡ್ಕೋಬೇಕಾಗುತ್ತೆ. ಅಥವಾ ನಮ್ಮ ಸ್ಕ್ರೀನಲ್ಲೂ ನಾನು ತೋರಿಸ್ತಾ ಇರ್ತೀನಿ. ಅದು ಟೈಪ್ ಮಾಡಿದ ನಂತರ ನೀವು ಯಾವ ರೀತಿ ನಾವು ಅಪ್ಲಿಕೇಶನ್ ಹಾಕಬೇಕು ಅಂತ ನಿಮಗೆ ವೆಬ್ಸೈಟಲ್ಲಿ ತೋರಿಸ್ತೀನಿ ಅಂತ ಹೇಳ್ತೀನಿ. ಬನ್ನಿ, ಹಾಗಾದರೆ ನೋಡೋಣ. ವಿಡಿಯೋ ಸ್ಕಿಪ್ ಮಾಡಬೇಡಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ನಿಮಗೆ ಇದರಲ್ಲಿ ಅರ್ಥ ಆಗಲ್ಲ. ಜಸ್ಟ್ ಒಂದು 2 ಮಿನಿಟ್ಸ್, 3 ಮಿನಿಟ್ಸಲ್ಲೇ ನಿಮ್ಮ ಡೌನ್ಲೋಡ್ ಮಾಡ್ಕೋಬೋದು. ನಿಮ್ಮ ತಾತ್ಕಾಲಿಕ ಹಂಚಿಕೆ ಪತ್ರ, ಹೊಸದಾಗಿ ಹಂಚಿಕೆ ಪತ್ರಗಳು ಡೌನ್ಲೋಡ್ ಮಾಡ್ಕೋಬೋದು, ನಿಮ್ಮ ನಿಮ್ಮ ಹಂಚಿಕೆ ಪತ್ರಗಳು. ನೋಡಿ, ಈ ಥರ ಏನು 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1BHK ಅಂತ ನಿಮಗೆ ಈ ಥರ ಇಂಟರ್ಫೇಸ್ ಕಾಣುತ್ತೆ. ನೀವು ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟು ಗೂಗಲ್ಗೆ ಹೋಗಿ, ಕ್ರೋಮ್ಗೆ ಹೋಗಿ ಟೈಪ್ ಮಾಡಿಬಿಟ್ಟು ಈ ಥರ ನೀವು ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟ್ ಅಂತ ಹೋದಾಗ ಈ ಥರ ಮೇನ್ ಪೇಜ್ ಓಪನ್ ಆಗುತ್ತೆ. ವೆಬ್ಸೈಟ್ ಆಗ ನಮ್ಮ ರಾಜೀವ್ ಗಾಂಧಿ ವಸತಿ ನಿಗಮ ವೆಬ್ಸೈಟ್ದು ಇಲ್ಲಿ ಓಪನ್ ಆಗುತ್ತೆ. ಫ್ರೆಂಡ್, ನೀವು ಝೂಮ್ ಮಾಡಬೇಕಾಗುತ್ತೆ. 1BHA, 2BHA ಅಂತ ಇರುತ್ತೆ. ನಮಗೆ ಬೇಕಾಗಿರೋದು 1BHA. ಹಾಗಾಗಿ ನಾವು 1BHA ಬಗ್ಗೆ ನಾವು ತೊಗೊಳೋದು. ಈ ಸದ್ಯಕ್ಕೆ ನಾವು 1BHAಲಿ ತಾತ್ಕಾಲಿಕ ಹಂಚಿಕೆ ಪತ್ರ ಡೌನ್ಲೋಡ್ ಮಾಡೋದು ಯಾವ ರೀತಿ ಅಂತ ನಿಮ್ಗೆ ಆಪ್ಷನ್ ತೋರಿಸ್ಕೊಡ್ತೀನಿ. ಫ್ರೆಂಡ್, ಇಲ್ಲಿ ಮೇಲೆ ಕಾಣಿಸ್ತಾ ಇದೆ ನಿಮಗೆ ಆನ್ಲೈನ್ ಅರ್ಜಿ ಮತ್ತು ಸ್ವೀಕೃತಿ ಡೌನ್ಲೋಡ್ ಮಾಡಿ ಅಂತ. ಮೂರನೇದು ತಾತ್ಕಾಲಿಕ ಹಂಚಿಕೆ ಪತ್ರ ಡೌನ್ಲೋಡ್ ಮಾಡಿ. ಈಗ ನಮ್ಗೆ ಬೇಕಾಗಿರೋದು ತಾತ್ಕಾಲಿಕ ಹಂಚಿಕೆ ಪತ್ರ ಡೌನ್ಲೋಡ್ ಮಾಡಿ. ಮೂರನೇದು 1 BHK ಫ್ಲ್ಯಾಟಲ್ಲಿ ಮೂರನೇದು ಅಂತ. ನಿಮ್ಮ 2 BHK ಇರುತ್ತೆ, ಬೇಕಾಗಿಲ್ಲ. 2 BHK ಬೇಕಾದರೆ ಅದೇ ರೀತಿ ನಾನು ಹೇಳೋ ರೀತಿಯೇ ಮಾಡ್ಕೋಬೋದು. ತಾತ್ಕಾಲಿಕ ಹಂಚಿಕೆ ಪತ್ರ ಅಂತ ಇರುತ್ತೆ ನೋಡಿ ಫ್ರೆಂಡ್, 1 BHK ಹತ್ರ ತಾತ್ಕಾಲಿಕ ಹಂಚಿಕೆ ಪತ್ರ ಡೌನ್ಲೋಡ್, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಿಮ್ಗೆ ಕ್ಲಿಕ್ ಮಾಡಿದಾಗ ಈ ಥರ ಬರುತ್ತೆ ಫ್ರೆಂಡ್. ಈ ಥರ ನಿಮಗೆ ಬರುತ್ತೆ. ಇಲ್ಲಿ ಏನು ಟೆಂಪ್ರವರಿ ಅಟ್ಯಾಚ್ಮೆಂಟ್ ಅಂತ ಇರುತ್ತೆ. ಝೂಮ್ ಮಾಡ್ತೀನಿ ನೋಡಿ ಫ್ರೆಂಡ್, ನಿಮಗೆ ಝೂಮ್ ಮಾಡ್ತೀನಿ. ನಿಮ್ಮ ಮೊಬೈಲಲ್ಲಿ ಈಸಿಯಾಗಿ ನೀವು ಮಾಡ್ಕೋಬೋದು. ನೆಕ್ಸ್ಟ್ ಝೂಮ್ ಮಾಡ್ತೀನಿ ನೋಡಿ ಫ್ರೆಂಡ್. ಇಲ್ಲಿ ಅಪ್ಲಿಕೇಶನ್ ID ಅಂದರೆ ಅಪ್ಲಿಕೇಶನ್ ID, ನಿಮ್ಮ ಅರ್ಜಿ ಮೊದಲಿಗೆ ಅರ್ಜಿ ಸಲ್ಲಿಸಿರ್ತೀರಲ್ಲ ಆನ್ಲೈನಲ್ಲಿ, ಅಲ್ಲಿ ನಂಬರ್ ಇರುತ್ತೆ 2021 ಅಂತ. ಈ ಅಪ್ಲಿಕೇಶನ್ ನಂಬರು ನೀವು ಫೀಲ್ಡ್ ಮಾಡಬೇಕಾಗುತ್ತೆ. ಏನು ಅಪ್ಲಿಕೇಶನ್ ID ಅಂತ ಆಯ್ತಾ, ಅರ್ಜಿ ನಂಬರ್ ನೀವು ಹಾಕ್ತಿದಂಗೆ ಮೊಬೈಲ್ ನಂಬರ್ ಅದೇ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ನೀವು ಮೊಬೈಲ್ ನಂಬರು ಹಾಕಂಗಿಲ್ಲ. ಅಪ್ಲಿಕೇಶನ್ ಮೊಬೈಲ್ ನಂಬರ್ ಅಂತ ಇರುತ್ತೆ, ಬಟ್ ನೀವು ಅಪ್ಲಿಕೇಶನ್ ನಂಬರ್ ಮಾತ್ರ ಹಾಕಿ ಏನು ಅರ್ಜಿ ಹಾಕಿರ್ತಾರೆ ಆಟೋಮೆಟಿಕ್ಕಾಗಿ ಅದೇ ಮೊಬೈಲ್ ನಂಬರ್ ತಗೊಂಡು ನಿಮ್ಮ ಮೊಬೈಲ್ಗೆ ಒಂದು OTP ಬರುತ್ತೆ. ನಂತರ ನೀವು ಕಂಟಿನ್ಯೂ ಕೊಡಬೇಕು. ನೀವು ಅಪ್ಲಿಕೇಶನ್ ನಂಬರ್ ಹಾಕಿದ ನಂತರ ಮೊಬೈಲ್ಗೆ ನಿಮ್ಮ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಮೊಬೈಲ್ ನಂಬರ್ ಕೊಟ್ಟಿರ್ತೀರಲ್ಲ, ಅದು ಆಟೋಮೆಟಿಕ್ ಇಲ್ಲೇ ಬಂದಿರುತ್ತೆ ಮೊಬೈಲ್ ನಂಬರ್ ಇರೋ ಜಾಗದಲ್ಲಿ. ನೀವು ನಂತರ ಇಲ್ಲಿ ಕಂಟಿನ್ಯೂ ಅಂತ ಕೊಡಬೇಕಾಗುತ್ತೆ. ನಾನು ಅಪ್ಲಿಕೇಶನ್ ನಂಬರ್ ಹಾಕ್ತೀನಿ. ಇಲ್ಲಿ ಕಂಟಿನ್ಯೂ ಅಂತ ಜಾಗದಲ್ಲಿ ನೀವು ಕೊಟ್ಟರೆ ನಂತರ ನಿಮಗೆ ಅದು ಡೌನ್ಲೋಡ್ ಅಂತ ಒಂದು ಪೇಜ್ ತೋರಿಸುತ್ತೆ ನಿಮಗೆ. ನೋಡಿ ಫ್ರೆಂಡ್, ಇಲ್ಲಿ ಡೌನ್ಲೋಡ್ ಅಂತ ಪೇಜ್ ತೋರಿಸುತ್ತೆ. ನಿಮ್ಗೊಂದು OTP ಬಂದಿರುತ್ತೆ, ಆ OTP ಹಾಕಬೇಕಾಗುತ್ತೆ. ನೀವು ಇಲ್ಲೊಂದು OTP ಹಾಕೊಳ್ಳಿ, ನಂತರ ಡೌನ್ಲೋಡ್ ಅಂತ ಬಂದ್ಬಿಡುತ್ತೆ. ಆ ಡೌನ್ಲೋಡ್ ಅಂತ ಬರ್ತಿದ್ದಂಗೆ ನೀವು ನಿಮ್ಮ ಏನು PDF ಮುಖಾಂತರ ನಿಮಗೆ ಬರುತ್ತೆ. ಆ PDF ಇಲ್ಲಿ ಬಂದಿರುತ್ತೆ ನೋಡಿ ಫ್ರೆಂಡ್, ಅದು PDF ಮುಖಾಂತರ. ಆ PDF ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಆವಾಗ ನಿಮಗೆ ಹಂಚಿಕೆ ಪತ್ರ ನಿಮಗೆ ಬರುತ್ತೆ. ಇಷ್ಟು ನಿಮಗೆ ತಾತ್ಕಾಲಿಕ ಹಂಚಿಕೆ ಪತ್ರ ಈಸಿಯಾಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು ಫ್ರೆಂಡು. ಮೊದಲಿಗೆ ನೀವು ಹಂಚಿಕೆ ಪತ್ರ ಮೊಬೈಲ್ ಅಪ್ಲಿಕೇಶನ್ ನಂಬರ್ ಹಾಕಿ, ನಂತರ ಅದೇ ಮೊಬೈಲ್ ನಂಬರ್ ತಾಳುತ್ತೆ. ನಂತರ ನಿಮಗೆ OTP ಬರುತ್ತೆ. OTP ಹಾಕಿ ನಂತರ ಡೌನ್ಲೋಡ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ PDF ಮುಖಾಂತರ ನಿಮ್ಮ ಮೊಬೈಲ್ಗೆ PDF ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ತಾತ್ಕಾಲಿಕ ಹಂಚಿಕೆ ಪತ್ರ ನಿಮ್ಮ ಮೊಬೈಲ್ಗೆ ಯಾವ ರೀತಿ ಇದೆ ಅಂತ ಡೀಟೇಲ್ಸ್ ಬಂದ್ಬಿಡುತ್ತೆ ಫ್ರೆಂಡ್. ಇದೆ ತಾತ್ಕಾಲಿಕ ಹಂಚಿಕೆ ಪತ್ರ ಬಂದಿರುತ್ತೆ. ಅಲ್ಲಿ ನಿಮ್ಮ ಅಡ್ರೆಸ್ಸು, ನಿಮ್ಮ ಊರು, ಎಷ್ಟನೇ ಫ್ಲ್ಯಾಟ್ ನಂಬರು, ಎಷ್ಟನೇ ಫ್ಲೋರು, ಪ್ರತಿಯೊಂದು ಮಾಹಿತಿ ನಿಮ್ಮ ಅಲ್ಲಿ ಸಿಗುತ್ತೆ ಅಂತ ನಾನು ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ.
ನೋಡಿ ಫ್ರೆಂಡ್, ನಿಮಗೆ ಯಾವ ಥರ ಡೌನ್ಲೋಡ್ ಆಯಿತು, ಯಾವ ರೀತಿ ಆಯಿತು, ಪ್ರತಿಯೊಂದು ಮಾಹಿತಿ ನಿಮಗೆ ಕೊಟ್ಟಿದ್ದೀನಿ. ಈಗ ನೀವು ಏನಾರ ತಾತ್ಕಾಲಿಕ ಹಂಚಿಕೆ ಪತ್ರ ಕಳೆದೋಗಿದ್ರೆ ಅಥವಾ 2022ರಲ್ಲಿ ಏನು ಬೇರೆ ಸರ್ಕಾರ ಇರೋದು ತಾತ್ಕಾಲಿಕ ಹಂಚಿಕೆ ಪತ್ರ ಕೊಟ್ಟಿದ್ರೆ ಈಗ ಹೊಸ್ದಾಗಿ ನಿಮಗೆ ಬಂದಿರುತ್ತೆ, ಚೆಕ್ ಮಾಡ್ಕೊಳ್ಳಿ. ಡೌನ್ಲೋಡ್ ನೀವೇ ಸ್ವತಃ ಮಾಡ್ಕೊಳ್ಳಿ. ಇಲ್ಲಿ ಮೊಬೈಲಲ್ಲಿ ಸ್ಕ್ರೀನ್ಶಾಟ್ ಆದರೂ ಹೊಡ್ಕೊಂಡು ನಿಮ್ಮ ಮೊಬೈಲಲ್ಲಿ ಇಟ್ಕೊಳ್ಳಿ. ಒಟ್ಟಿನಲ್ಲಿ ನಿಮಗೆ ತಾತ್ಕಾಲಿಕ ಹಂಚಿಕೆ ಪತ್ರ ಡೌನ್ಲೋಡ್ ಮಾಡೋದು ಯಾವ ರೀತಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅದೇ ಥರ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. 1 ಲಕ್ಷ ಮುಖ್ಯಮಂತ್ರಿ ಬಹು ಮಾಡಿ ಏನು ಎಲ್ಲ ಮಾಹಿತಿ ನಿಮಗೆ ಕೊಡ್ಕೊಂಡು ಬರ್ತಾ ಇದ್ದೀನಿ ಅಂತ ವಿಷಯ ತಿಳಿಸ್ತಾ ಇದ್ದೀನಿ ಅಂತ ಹೇಳ್ತಾ, ಇನ್ನು ಮುಂದೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಹಿತಿ ನಾನು ಕೊಡ್ತೀನಿ. ನಮಸ್ಕಾರ.